ಆದ್ರೆ ಅದೇ ನೀವು ಹೇಳಿದಾಗೆ ಸ್ವಲ್ಪ ಜನ ನಾನು ಪೆರಡೂರಲ್ಲಿ ಇರಬೇಕು ಅನ್ನೋದು ಸ್ವಲ್ಪ ಜಾಸ್ತಿ ಇದಿತ್ತು. ಹಾಗಾಗಿ ಈಗ ಕಾಲಮಿತಿ ಎನ್ನುವಂತ ಒಂದು ವ್ಯವಸ್ಥೆ ಬಂದಾಗ ಒಂದು ಲೆಕ್ಕದಲ್ಲಿ ಬಹಳ ಒಳ್ಳೇದು. ಆಫ್ಟರ್ ಕೊರೋನಾ ಈಗ ಜನ ಕೂಡ ಬೆಳಗುರಿಗೆ ನಿದ್ದೆ ಬಿಟ್ಟು ಆಟವನ್ನ ನೋಡ್ತಾ ಇಲ್ಲ. ನಾನು ಎರಡನೇ ವೇಷ ಅನ್ನೋ ಕಾರಣಕ್ಕಾಗಿ ಏನು ಗೊತ್ತು ಅದೆಲ್ಲ ಏನಿಲ್ಲ, ಎಲ್ಲ ಕಲಾವಿದರು ಒಟ್ಟಿಗೆ ಎಲ್ಲರಂತೆ ನಾನಿರೋದಕ್ಕೆ.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ, ಸಾಧನೆಯ ಹಾದಿಯಲಿ ಒಂದು ಪಯಣ, ಸಾಧನೆಯ ಹಾದಿಯಲಿ ಒಂದು ಪಯಣ.
ಆತ್ಮೀಯ ವೀಕ್ಷಕರೇ, ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ವಾರದ ಅತಿಥಿ ಜನಪ್ರಿಯ yakshagana ಕಲಾವಿದರು ಉದಯ ಕಡಬಾಳ್ ಸರ್. ಅವರೊಂದಿಗೆ ಕಳೆದ ಸಂಚಿಕೆಗಳಲ್ಲಿ ಮಾತನಾಡ್ತಿದ್ವಿ. ಅವರ ಸಾಧನೆ ಹಾದಿಯ ಪಯಣವನ್ನ ನಿಮ್ಮ ಮುಂದೆ ಪ್ರಸಾರ ಮಾಡ್ತಿದ್ದೇವೆ. ಅವರೇ ಅವರ ಬಗ್ಗೆ ತಿಳಿಸ್ತಾ ಇದ್ದಾರೆ, ನಮ್ಮ ಪ್ರಶ್ನೆಗೆ ಅವರ ಉತ್ತರ ನೀಡ್ತಾ ಇದ್ದಾರೆ. ಬಹಳಷ್ಟು ವಿಷಯಗಳನ್ನ ತಿಳಿಸಿದ್ದಾರೆ. ಈಗ ಪೆರ್ಡೂರು ಮೇಳದ ನಂತರ ಅವರು ಹೋಗಿದ್ದೆ ಸಿಗಂದೂರು ಮೇಳಕ್ಕೆ. ಸಿಗಂದೂರು ಮೇಳದ ಬಗ್ಗೆ ಮತ್ತೆ ಅಲ್ಲಿಗೆ ಹೋಗ್ಲಿಕ್ಕೆ ಕಾರಣ ಏನು ಎನ್ನುವುದನ್ನ, ಯಾಕಂದ್ರೆ ಅವರು ಪೆರ್ಡೂರು ಮೇಳದಲ್ಲಿ ಇರಬೇಕಿತ್ತು ಎನ್ನುವುದು ನಮ್ಮದು ಕೂಡ ಆಸೆ. ಯಾಕಂದ್ರೆ ಒಂದು ಸೆಟ್ ಆದಂತ ತಂಡವಾಗಿತ್ತು. ಅದು ಪೆರ್ಡೂರು ಮೇಳ ಬಹಳಷ್ಟು ಕಡೆಗಳಿಗೆ ಅದು ಹೋಗುವಂತ ಮೇಳ, ಒಂದೇ ಕಡೆ ಇರುವಂತ ಮೇಳ ಅಲ್ಲ, ಬಹಳಷ್ಟು ಜನಪ್ರಿಯಗೊಂಡಂತ ಮೇಳ. ಆ ಮೇಳದಲ್ಲಿ ಅವರು ಇರ್ಬೇಕಿತ್ತು ಎನ್ನುವುದು ನಮ್ಮೆಲ್ಲರ ಆಶಯ, ನಮ್ಮ ನಿಮ್ಮೆಲ್ಲರ ಆಸೆ. ಅದು ಯಾಕೆ ಅವರು ಸಿಗಂದೂರು ಮೇಳಕ್ಕೆ ಹೋದ್ರು ಎನ್ನುವುದನ್ನ ಅವರೊಡನೆ ಕೇಳೋಣ. ಸಿಗಂದೂರು ಮೇಳದಲ್ಲಿ ಅವರು ಹೇಗೆ ಪಾತ್ರ ಮಾಡ್ತಿದ್ದಾರೆ, ಯಾವ ರೀತಿಯ ವೇಷಗಳು ಅವರಿಗೆ ದೊರೆತಿದೆ, ಯಾವ ರೀತಿಯ ಅವಕಾಶಗಳು ದೊರೆತಿದೆ ಅನ್ನೋದನ್ನ ತಿಳಿಯೋಣ. ಅವರಿಗೆ ಮೊದಲಿಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡೋಣ. ಸರ್, ತಮಗೆ ಸ್ವಾಗತ ಸರ್.
ನಮಸ್ತೆ.
ನಮಸ್ತೆ ಸರ್. ಪೆರ್ಡೂರು ಮೇಳದಲ್ಲಿ 15 ವರ್ಷಗಳ ಕಾಲ ಇದ್ದವರು.
ಹೌದು.
ಅಲ್ಲಿಂದ ಸಿಗಂದೂರು ಮೇಳಕ್ಕೆ ಒಂದು ವರ್ಷ ನೀವು ಹೇಳಿದಂತೆ ಹಾಲಹಳ್ಳಿ ಮೇಳಕ್ಕೆ ಹೋಗಿದ್ರಿ.
ಹೌದು.
ಮಧ್ಯದಲ್ಲಿ ಮತ್ತೆ ನೀವು ಮತ್ತೆ ಪೆರ್ಡೂರಿಗೆ ಬಂದ್ರಿ.
ಮತ್ತೆ ಪೆರ್ಡೂರಿಗೆ.
ಈಗ ಇದು ಒಂದು ವರ್ಷಕ್ಕಾಗಿ ಬಂದದ್ದು ಅಥವಾ <laughs> ನೀವೇ ತಿಳಿಸಬೇಕು ಯಾಕೆ ಬಂದ್ರಿ ಅನ್ನೋದನ್ನ, ಮತ್ತೆ ಹೇಗಿದೆ ಮೇಳ ಅದ್ರ ಬಗ್ಗೆ ತಿಳಿಸಿ.
ಮೇಳ ತುಂಬಾ ಒಳ್ಳೆ ಮೇಳ. ಪೆರ್ಡೂರು ಮೇಳವನ್ನ ಬಿಡಬೇಕು ಎನ್ನುವ ಕಾರಣಕ್ಕಾಗಿ ಬಿಟ್ಟಿದ್ದಲ್ಲ. ಈ ಸಿಗಂದೂರು ಮೇಳ ಕೂಡ ನಮ್ಮ ಯಜಮಾನರಾದಂತಹ ಕರುಣಾಕರ್ ಶೆಟ್ಟಿ ಅವರದ್ದೇ. ಇದನ್ನ ಅವರು ಈ ಮೇಳವನ್ನ ತಗೊಂಡು 2 ವರ್ಷ ಆಯ್ತು. ಇದು ಎರಡನೇ ವರ್ಷ. ಪೆರ್ಡೂರು ಮೇಳ, ಹಾಲಾಡಿ ಮೇಳ ಮತ್ತು ಸಿಗಂದೂರು ಮೇಳ, ಈ ಮೂರು ಮೇಳದ ಯಜಮಾನರು. ಅವರ ಉದ್ದೇಶ ಏನು ಅಂದ್ರೆ ಈ ಮೂರು ಮೇಳವು ಚೆನ್ನಾಗಿ ಒಂದು ಹೋಗ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿ ನನ್ನಲ್ಲಿ ಕೇಳಿದ್ರು, ಸಿಗಂದೂರು ಮೇಳಕ್ಕೆ ಹೋಗ್ತೀಯಾ ಅಂತ ಕೇಳಿದ್ರು. ನಾನು ತೊಂದ್ರೆ ಇಲ್ಲ, ಹೋಗ್ಬೋದು.
ಆದ್ರೆ ಅದೇ ನೀವು ಹೇಳ್ದಾಗೆ ಸ್ವಲ್ಪ ಜನ ನಾನು ಪೆರಡೂರಲ್ಲಿ ಇರಬೇಕು ಅನ್ನೋದು ಸ್ವಲ್ಪ ಜಾಸ್ತಿ ಇದಿತ್ತು. ಆದ್ರೆ ನನಗೂ ಕೂಡ ಒಂದು ವರ್ಷ ಸ್ವಲ್ಪ ಚೇಂಜ್ ಇರ್ಲಿ, ಬದಲಾವಣೆ ಇರ್ಲಿ.
ಬದಲಾವಣೆ
ಈ ಬಯಲಾಟ ಮೇಳದ ಅನುಭವ, ಟೆಂಟ್ ಮೇಳದ ಅನುಭವ ತುಂಬಾ ವ್ಯತ್ಯಾಸ. ಹಾಗಾಗಿ ಸಿಗಂದೂರು ಮೇಳಕ್ಕೆ ಅವರು ಹೇಳಿದಾಗ ಆಯ್ತು ಹೋಗ್ತೇನೆ ಅಂತ ಹೇಳಿದೆ. ಬಯಲಾಟದಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ ನಮ್ಮ ಹಾಲಾಡಿ ಮೇಳ ಇರ್ಬೋದು ಮತ್ತು ಸಿಗಂದೂರು ಮೇಳ ಇರ್ಬೋದು, ತುಂಬಾ ಒಳ್ಳೆ ರೀತಿಯಲ್ಲಿ ನಮ್ಮ ಯಜಮಾನರು ಅದನ್ನ ಸೆಟ್ ಮಾಡಿದ್ರು. ಈಗ ಹಾಲಾಡಿ ಮೇಳಕ್ಕೆ ನಮ್ಮ ಸುಧೀರ್ ಉಪ್ಪೂರು ಪ್ಲಸ್ ಸುಜನ ಹಾಲಾಡಿ, ಅಕ್ಷಯ ಮದ್ದಲೆ ಅವರೆಲ್ಲ ಹಾಲಾಡಿ ಮೇಳಕ್ಕೆ ಹೋದ್ರು. ಈಗ ನಾನು, ಸುನಿಲ್ ಭಂಡಾರಿ ಇವರೆಲ್ಲ ಸಿಗಂದೂರು ಮೇಳಕ್ಕೆ ಬಂದ್ರು. ಒಂದು ಈ ಟೆಂಟ್ ಮೇಳ ಅಂದ್ರೆ ಪೆರ್ಡೂರು ಮೇಳ ಇರ್ಬೋದು, ಸಾಲಿಗ್ರಾಮ ಇರ್ಬೋದು, ತುಂಬಾ ದೂರ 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 ಆಟಗಳು. ಈಗ ನಮ್ಗೆ ಮನೆಗೆ ಬರ್ಲಿಕ್ಕೆ ತುಂಬಾ ದೂರ ಆಗತ್ತೆ ಜರ್ನಿ. ಈಗ ಹೆಚ್ಚು ಕಡಿಮೆ 10-15 ವರ್ಷ ನಾವು ಇಲ್ಲಿ ಮಾಡಿದಾಗ ಒಂದು ವರ್ಷ ಸ್ವಲ್ಪ ಒಂಚೂರು ಬ್ರೇಕ್ ಬೇಕು ಅಂತ ಅನ್ಸೋದು ಸ್ವಾಭಾವಿಕ. ಸೊ ಹಾಗಾಗಿ ಅವ್ರು ಕೇಳಿದ ತಕ್ಷಣ ಓಕೆ ಅಂತ ಒಪ್ಕೊಂಡೆ. ಸಿಗಂದೂರು ಮೇಳಕ್ಕೆ ಬಂದೆ. ಇಲ್ಲೂ ಕೂಡ ತುಂಬಾ ಒಳ್ಳೆ ರೀತಿಯಲ್ಲಿ ಒಂದು ಸೆಟ್ ಇದೆ. ನರಸಿಂಹ ಚಿಟ್ಟಾಣಿಯವರು, ಅಂದ್ರೆ ಪದ್ಯಕ್ಕೆ ಕತ್ಗಾಲ್ ಶ್ರೀಧರ್ ಭಟ್ಟು, ಉಮೇಶ್ ಮರಾಠಿ, ಮೊದಲಿಗೆ ಸುನೀಲ್ ಭಂಡಾರಿ, ರವಿ ಕಾಡೂರು, ಜೊತೆಗೆ ಇಲ್ಲಿ ಮೊದಲು ಪೆರಡೂರಲ್ಲಿ ಇದ್ರು ಅವರು, ಮತ್ತೆ ಹಾಲಾಡಿ ಬಂದ್ರು. ಈಗ ಸಿಗಂದೂರು ಮೇಳಕ್ಕೆ ವಿಜಯ್ ಗಾಣಿಗ ಅಂತ, ಮತ್ತೆ ಷಣ್ಮುಖ ಗೌಡ, ಇವರೆಲ್ಲರೂ ಟೆಂಟ್ ಮೇಳದ ಅಂದ್ರೆ ಟೆಂಟ್ ಮೇಳದಲ್ಲಿ ಅಭ್ಯಾಸ ಇದ್ದ ಕಲಾವಿದರು. ಸೊ ಹಾಗಾಗಿ ನನಗೆ ತುಂಬಾ ವ್ಯತ್ಯಾಸಗಳು ಅಂತ ಏನು ಅನಿಸ್ಲೇ ಇಲ್ಲ. ಮತ್ತೆ ಎರಡನೇದಾಗಿ ಈಗಿನ ಪರಿಸ್ಥಿತಿಯಲ್ಲಿ ಬೆಳಗೂರಿಗೆ ಆಟ ಮಾಡೋದೇ ಬಹಳ ಕಷ್ಟ. ಕಷ್ಟ ಅಂದ್ರೆ ಆಫ್ಟರ್ ಕೊರೋನಾ ಈಗ ಜನ ಕೂಡ ಬೆಳಗೂರಿಗೆ ನಿದ್ದೆ ಬಿಟ್ಟು ಆಟವನ್ನ ನೋಡ್ತಾ ಇಲ್ಲ. ಮ್ಯಾಕ್ಸಿಮಮ್ 1 ಗಂಟೆ 2 ಗಂಟೆ ಲಾಸ್ಟ್.
ಅಷ್ಟೇ,
ಮತ್ತೆ ಮರುದಿವಸದ ಅವರ ಕೆಲಸಗಳಿಗೆ ತೊಂದರೆ ಆಗ್ತದೆ. ಈಗ ಉದ್ಯೋಗ ಮಾಡುವವನಿಗೆ ದುಡಿಮೆ ಅನಿವಾರ್ಯ. ಅದು ಒಂದು ದಿವಸ ರಜೆ ಆದ್ರೂ ಅಷ್ಟೇ ಅಲ್ವಾ, ಅವನಿಗೆ ಎಷ್ಟು ಲಾಸ್. ಹಾಗಾಗಿ ಮರುದಿನ ಕೆಲಸಕ್ಕೆ ಹೋಗ್ಬೇಕು, ದುಡಿಮೆ ಮಾಡ್ಬೇಕು ಅನ್ನೋದು ಇದ್ದೇ ಇರತ್ತೆ. ಹಾಗಾಗಿ ಈಗ ಕಾಲಮಿತಿ ಎನ್ನುವಂತ ಒಂದು ವ್ಯವಸ್ಥೆ ಬಂದಾಗ ಒಂದು ಲೆಕ್ಕದಲ್ಲಿ ಬಹಳ ಒಳ್ಳೇದು, ಕಲಾವಿದನಿಗೂ ಒಳ್ಳೇದು, ಪ್ರೇಕ್ಷಕನಿಗೂ ಒಳ್ಳೇದು. ಈ ಕಲಾವಿದನಿಗೂ ನಾವು ಈಗ ಸಿಗಂದೂರು ಮೇಳದಲ್ಲಿ ಒಂದು 8 ಗಂಟೆಗೆ ಪೂಜೆ ಮಾಡಿದ್ರೆ 8:30 ಕತೆ ಸ್ಟಾರ್ಟ್ ಆದ್ರೆ 1:30ಗೆ ಕ್ಲೋಸ್ ಮಾಡ್ತಾರೆ. ಆಗ ಜನ ಸ್ವಲ್ಪ ಕುತ್ಕೊಳ್ತಾರೆ, ಅಂದ್ರೆ 1:30ಗೆ ಮುಗೀತದೆ ಅನ್ನುವಂತ ಒಂದು ಇದಿರುತ್ತಲ್ವಾ, ಹಾಗಾಗಿ ಜನ ಸ್ವಲ್ಪ ಕುತ್ಕೊಳ್ತಾರೆ. ಆಗ ಅಂದ್ರೆ 1:30 ಮೇಲೆ ಒಂದ್ 4-5 ತಾಸು ನಿದ್ರೆ ಆದ್ರೆ ಸಾಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕಲಾವಿದನಿಗೂ ರೆಸ್ಟ್ ಸಿಕ್ಕಿದಾಗಾಯ್ತು, ಪ್ರೇಕ್ಷಕನಿಗೂ ಅನುಕೂಲ ಆದಾಗಾಯ್ತು ಎನ್ನುವ ಕಾರಣಕ್ಕಾಗಿ ಒಂದು ಕಾಲಮಿತಿಯ ವ್ಯವಸ್ಥೆ ಈಗೇನು ಬಂದಿದೆಯಲ್ವಾ, ಇದು ಬಹಳ ಒಳ್ಳೆ ರೀತಿಯಲ್ಲಿ ನಡಿಬಹುದು ಅಂತ ನನ್ನ ಅಭಿಪ್ರಾಯ.
ಹ್ಮ್ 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 ಖಂಡಿತ ಒಳ್ಳೆ ಸರ್.
ಖಂಡಿತ. ಹಾಗಾಗಿ ಸಿಗಂದೂರು ಮೇಳ ನನಗೆ ಬಹಳ ಒಂದು ಸಮಾಧಾನವನ್ನ ತಂದು ಕೊಟ್ಟಿದೆ.
ತಂದಿದೆ ತಂದಿದೆ.
ಯಾಕೆಂದ್ರೆ ನಮ್ಗೆ ನಿದ್ರೆ ಆಗ್ತದೆ, ದೂರ ಜರ್ನಿ ಇಲ್ಲ.
ಹ್ಮ್ ಹ್ಮ್ ಇಲ್ಲ
ಇಲ್ಲಾಂದ್ರೆ ಹೆಚ್ಚು ಕಡಿಮೆ ಒಂದು 40-50 ಕಿಲೋಮೀಟರ್ ಅಷ್ಟು ಡಿಸ್ಟೆನ್ಸ್ ಅಲ್ಲಿ ಆಟ ಆಗ್ತದೆ.
ಅಷ್ಟೇ ಒಳಗೆ. ಹ್ಮ್
ಮತ್ತೆ ಹೆಚ್ಚು ಕಡಿಮೆ ಒಂದು 2.5-3 ಗಂಟೆ ಒಳಗೆ ನಾವು ಮನೆಗೆ ಬಂದು ಮಲಗಬಹುದು, ರೆಸ್ಟ್ ಆಗ್ತದೆ ಎನ್ನುವ ಕಾರಣಕ್ಕಾಗಿ ಸಿಗಂದೂರು ಮೇಳ ಈಗಿನ ಪರಿಸ್ಥಿತಿಯಲ್ಲಿ ನನಗೆ ಒಳ್ಳೆಯದು.
ಹ್ಮ್ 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 ಒಳ್ಳೇದು. ಮತ್ತೆ ನೀವು ಇದ್ದಾರೆ ಸರ್.
ಪೆರಡೂರಿಗೆ ಬೇಕು ಅಂತ ಹೇಳುವವರು ಇದ್ದಾರೆ, ಪೆರಡೂರಲ್ಲಿ ಇದ್ರೆ ಒಳ್ಳೆಯದು ಅಂತ ನನ್ನ ಮನಸ್ಸಿನಲ್ಲೂ ಇದೆ.
ಹೌದು.
ಆದ್ರೆ ಆರೋಗ್ಯದ ದೃಷ್ಟಿಯಿಂದ, ತಿರುಗಾಟದ ದೃಷ್ಟಿಯಿಂದ, ಅದೇ ನಾನು ಈ ಮತ್ತೊಂದು ಅದೇ ಚಿಕ್ಕ ಉದ್ಯೋಗ ಇದೆ, ಅಂಗಡಿ ಇದೆ, ಅದಕ್ಕೂ ನಾನು ಅದು ವ್ಯವಸ್ಥೆಯನ್ನು ನೋಡ್ಕೊಳ್ಬೇಕಾಗ್ತದೆ.
ಹ್ಮ್ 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 ಹಾ ಹಾ ಹ್ಮ್ ಹೌದು ಹೌದು.
ಹಾಗಾಗಿ ಅದೆಲ್ಲ ದೃಷ್ಟಿಯಿಂದ ನನಗೆ ಸಿಗಂದೂರು ಮೇಳ ಬಹಳ ಒಳ್ಳೆಯದು.
ಹ್ಮ್ ಹ್ಮ್
ಮೇಳವು ಖುಷಿ ತಂದಿದೆ.
ತಂದಿದೆ.
ಅಲ್ಲಿ ಇರುವ ಕಲಾವಿದರು, ಆ ಟೀಮ್ ಇದೆಯಲ್ಲ ಬಹಳ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೂ ಕೂಡ ನಾನು ಎರಡನೇ ವೇಷನೇ ಮಾಡೋದು.
ಹ್ಮ್
ಮತ್ತೆ ಉಳಿದ ಕಲಾವಿದರಿಗೆ ನನ್ನ ಮೇಲೆ ವಿಶೇಷವಾದಂಥ ಪ್ರೀತಿ, ಗೌರವ.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಎರಡನೇ ವೇಷ ಅನ್ನೋ ಕಾರಣಕ್ಕಾಗಿ ಏನು ಗೊತ್ತು ಅದೆಲ್ಲ ಏನಿಲ್ಲ.
ಹ್ಮ್
ಎಲ್ಲ ಕಲಾವಿದರು ಒಟ್ಟಿಗೆ ಎಲ್ಲರಂತೆ ನಾನಿರೋದಕ್ಕೆ ಅವರಿಗೂ ನಾನು ಅಂದ್ರೆ ಇಷ್ಟ, ನನಗೂ ಮೇಳ ಅಂದ್ರೆ ಇಷ್ಟ.
ಖಂಡಿತ ಖಂಡಿತ. ಹೌದು,
ನಾನು ಸಿಗಂದೂರು ಮೇಳದಲ್ಲಿ ಆರಾಮಾಗಿದ್ದೇನೆ ಅಂತ ಹೇಳ್ಬೋದು.
ಆರಾಮಿದ್ರಿ. ಮತ್ತಂದ್ರೆ ಯಾವುದೇ ಏನಿಲ್ಲ, ನಿಮ್ಮ ಇಷ್ಟ.
ಹೌದು,
ಅವ್ರು ಕೇಳಿದಾಗ ನೀವು ಖುಷಿ ಪಟ್ಟು ಬಂದ್ರಿ.
ಖಂಡಿತ ಚೇಂಜ್ ಇರಲಿ, ಹೌದು ಎನ್ನುವ ಕಾರಣಕ್ಕಾಗಿ ಈ ಬರುವ ವರ್ಷ ಹೇಳಲಿಕ್ಕಾಗುದಿಲ್ಲ, ಈ ಪೆರ್ಡೂರು ಮೇಳಕ್ಕೆ ಹೋಗ್ಲೂಬಹುದು ಎನ್ನುವ ಹಾಗೆ ಯಜಮಾನ.
ಒಂದ್ ಚೇಂಜ್ ಇರ್ಲಿ ಅಂತ, ಬೇರೆ ಏನಿಲ್ಲ. ವೀಕ್ಷಕರೇ ಚೇಂಜ್ ಇರ್ಲಿ ಅಂತ ಬಂದದವರು, ಬೇರೆ ಏನಿಲ್ಲ. ಹೌದು, ಹೋಗ್ಲೂಬಹುದು. ಹೌದು, ಯಜಮಾನ್ರು ಏನ್ ಹೇಳ್ತಾ ಹಾಗೆ ಬಂದಿದ್ರೆ ಕರ್ಕೊಂಡು ಆಗ್ಲಿ.
ಹೌದು, ಯಾಕೆಂದ್ರೆ ನನಗೆ ನಾನು ಪೆರಡೂರಲ್ಲಿ ಇದ್ದಾಗೂ ತೊಂದರೆ ಮಾಡಲಿಲ್ಲ ಅವರು, ಸಿಗಂದೂರಲ್ಲಿ ಇದ್ದಾಗೂ ನನಗೇನೂ ತೊಂದರೆ ಇಲ್ಲ.
ಮತ್ತೆ ಇಲ್ಲ ಇಲ್ಲ.
ಈಗ ಯಜಮಾನ್ರವರೇ, ನನ್ನವರ ಪ್ರೀತಿ ವಿಶ್ವಾಸ ಹಾಗೆ ಉಂಟು.
ಹ್ಮ್ ಹೌದು, ಎಲ್ಲಾದ್ರೇನು ಅಲ್ಲ ಸರ್, ನಿಮ್ಗೆ ಮುಖ್ಯ yakshagana, yakshagana ಮತ್ತೆ ವೀಕ್ಷಕರು, ಅಗಲಾಭಿಮಾನಿಗಳು ಅಷ್ಟೇ ಅಷ್ಟೇ.
ಹಾಗಾಗಿ ಹೌದು ಹೌದು, yakshagana. ಹಾ ಹೌದು ಹೌದು, ಖಂಡಿತ ಖಂಡಿತ.
ಅದೇ ಅದೇ ಸರ್, ಅಲ್ಲಿ ಯಾವ ತರ ಪಾತ್ರ? ಪೌರಾಣಿಕ ಪಾತ್ರ ಮತ್ತೆ ಹೊಸ ಹೊಸ ಪ್ರಸಂಗ ಇದೆ, ಹೊಸ ಉಂಟಾ?
ಪೌರಾಣಿಕ ಈ ಸರಿ ವಸಂತಗಾನ ಅಂತ ಒಂದು ಸಾಮಾಜಿಕ ಪ್ರಸಂಗ ಇದೆ, ಕಾಲಮಿತಿ ಮಾಡ್ತೇವೆ.
ಹ್ಮ್
ಇನ್ನು ಬೇಕಾದಲ್ಲಿ ಕೆಲವು ಸಾರಿ ಈ ಹರಕೆ ಆಟಗಳಿರುತ್ತೆ ಅವರಿಗೆಲ್ಲ, ಕೆಲವು ದೇವಿ ಮಹಾತ್ಮೆ ಮತ್ತೆ ಕ್ಷೇತ್ರ ಮಹಾತ್ಮೆ ಅಂತಹ ಪ್ರಸಂಗಗಳು ಕೆಲವರು ಬೆಳಗುರಿ ಬೇಕು ಅಂತ ಬಯಸಿದ್ರೆ ಅದನ್ನು ಮಾಡ್ತೇವೆ ಮಾಡ್ತೇವೆ, ಅಪರೂಪಕ್ಕಿರ್ತದೆ.
ಹ್ಮ್ ಹ್ಮ್ ಓ ಮಾಡ್ತೀರಿ. ಅಪರೂಪಕ್ಕೆ ಬೆಳಗುವರೆಗೆ ಇರ್ತದೆ. ಅಂದ್ರೆ ದೇವಿ ಮಾತ್ನಾರ ನೀವು ಯಾವ ಪಾತ್ರ ಮಾಡ್ತೀರಿ ಸರ್?
ದೇವಿ ಮಹಾತ್ಮೆ ವಿಷ್ಣು ಮಾಡ್ತೇನೆ, ವಿಷ್ಣು ಮಾಡ್ತೇನೆ.
ವಿಷ್ಣು. ಹಾ,
ಪ್ಲಸ್ ಒಂದೊಂದು ಸಂದರ್ಭದಲ್ಲಿ ರಕ್ತ ಬೀಜ
ರಕ್ತಬೀಜ ಮಾಡ್ತೀರಿ. ಓ, ಆ ತರ ಪಾತ್ರ ಮಾಡ್ತೀರಿ ಸರ್ ಅಲ್ಲ ಸರ್?
ಮಾಡ್ತೇನೆ ಮಾಡ್ತೇನೆ, ಎಲ್ಲ ರೀತಿ ವೇಷನೂ ಮಾಡಿ.
ನೀವೆಲ್ಲ ಪಾತ್ರ ಮಾಡ್ತೀರಿ ಎಲ್ಲ.
ಹೌದೌದು,
ನಿಮ್ಗೆ ಇಷ್ಟವಾದ ಪಾತ್ರ ವಿಷ್ಣು ಪಾತ್ರ ಸರ್?
ಕೃಷ್ಣ, ಹಾ ಹಾ ಆ ತರ.
ಕೃಷ್ಣ, ವಿಷ್ಣು ಅಲ್ಲ. ಅಂದ್ರೆ ರಕ್ತ ಬೀಜ ಅಂದ್ರು ಅಲ್ಲ ಸರ್, ಅಬ್ಬರ ಹೌದು ಹೌದು ಹೌದು.
ಹೌದೌದು, ಒಂದು ಬರಬೇಕು, ಗಂಭೀರ ವೇಷ.
ನಿಮ್ಮ ಮೇಳದಲ್ಲಿ ಭಾಗವತರು ಯಾರು ಸರ್?
ಕತಗಾಲ್ ಶ್ರೀಧರ್ ಭಟ್ರು ಅಂತ. ಮೊದಲು ಈಗ ಈಶ್ವರಿ ಪರಮೇಶ್ವರಿ ಆ ಟೈಮ್ ಎಲ್ಲ ಅವರು ಸಾಲಿಗ್ರಾಮ ಮೇಳದಲ್ಲಿ ಅವರು ಅನುಭವಿ ಭಾಗವತರು. ಪ್ಲಸ್ ಮತ್ತೆ ಉಮೇಶ್ ಮರಾಠಿ ಅಂತ ಅವರು ಹೋದ ವರ್ಷ ನಮ್ಮ ಪೆರ್ಡೂರು ಮೇಳಕ್ಕಿದ್ರು. ಉಮೇಶ್ ಮರಾಠಿ ಅಂತ ಅವರು.
ನೀವ್ ಆಗ್ಲೇ ಹೇಳಿದ್ರೆ ಏನು ವ್ಯತ್ಯಾಸ ಇಲ್ಲ, ಎಲ್ಲ ಮೇಳದವ್ರೆ.
ವ್ಯತ್ಯಾಸ ಏನಿಲ್ಲ. ಎಲ್ಲರೂ ನಮ್ಮ ಈಗ ಯಾವ ಮೇಳಕ್ಕೆ ಹೋದ್ರು ಅದು ನಮ್ಮ ಮೇಳ ಅಂತ ಆಗ್ಬಿಟ್ಟಿದೆ ಈಗ. ಪೆರಡೂರಿಗೆ ಹೋಗ್ಲಿ, ಸಾಲಾಡಿಗೆ ಹೋಗ್ಲಿ, ಸಿಗಂದೂರಿಗೆ ಹೋಗ್ಲಿ, ಹೌದೌದು ಅಷ್ಟೇ.
ಹೆಸರು ಮಾತ್ರ ಚೇಂಜ್. ಹಾಗೆ ಬಹಳ ಖುಷಿ ಇದೆ. ಈಗ ಸಿಗಂದೂರು ಬೇಗ ಬಂದು ಮನೆಗೆ ಮಲ್ಪರ್ಬೋದು, ತಂದೆ ತಾಯಿಯವರೊಟ್ಟಿಗೆ ಇರ್ಬೋದು.
ಇರ್ಬೋದು.
ತಂದೆಗಾಗಿ ಒಂದು ಶಾಪ್ ಅನ್ನ ನಿರ್ಮಿಸಿ ಕೊಟ್ಟಿದ್ದೀರಿ ತಾವು. ಅಂದ್ರೆ ಅವರಿಗೂ ಕೂಡ ಒಂದು ಪಾಸ್ ಆಗ್ಬೇಕು.
ಒಂದು ಟೈಮ್
ಅವರು ಹೇಳಿದ್ರು ಟೈಮ್ ಪಾಸ್ ಆಗ್ಬೇಕು ನನಗೆ ಅಂತ. ಹಾಗೆ ಒಂದು ಒಳ್ಳೆ ಕೆಲಸ, ಅದು ಕೂಡ ನಮ್ಮೂರಿಗೆ ಬಂದಿದೆ. ನಮ್ ಖುಷಿ, ಬಹಳ ಖುಷಿ ಬಾರ್ಕೂರಿಗೆ ಬಂದಿದೆ. ಆಗ್ಲಿ ಸರ್, ಒಳ್ಳೆ ಸಿಗಂದೂರು ಮೇಳದಲ್ಲಿ ಇನ್ನು ಎಷ್ಟು ವರ್ಷ ಇರ್ತೀರಿ ಗೊತ್ತಿಲ್ಲ, ಮತ್ತೆ ಪೆರಡೂರಿಗೆ ಬಂದ್ರು ಬರ್ಬೋದು, ಕಲಾಭಿಮಾನಿಗಳೇ ಬಂದ್ರು ಬರ್ಬೋದು.
ಬಂದ್ರು ಬರ್ಬೋದು, ಗೊತ್ತಿಲ್ಲ.
ನೀವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅಲ್ಲ, ಯಾವ್ದಕ್ಕೂ ನಿಮ್ಗೆ ಏನು ಅನುಕೂಲ ಇದೆ ಸರ್ ಅದ್ರಲ್ಲಿ ಮಾಡ್ಕೊಂಡು ಹೋಗ್ತೀವಿ. ನಾವು ಎಲ್ಲಿದ್ರು ನಿಮ್ಮನ್ನ ನೋಡಿ ಖುಷಿ ಪಡ್ತೀವಿ. ನೀವು ಪೆರಡೂರಲ್ಲಿ ಇದ್ರು ಖುಷಿ ಪಡ್ತೀವಿ, ಹಾಲಾಡಿಲಿದ್ರು ಖುಷಿ ಪಡ್ತೀವಿ, ಮತ್ತೆ ಸಿಗಂದೂರಿಗೆ ಬಂದ್ರು ಖುಷಿ ಪಡ್ತೀವಿ. ಯಾಕೆ ಮುಖ್ಯವಾಗಿ ನಿಮ್ಮ ವೇಷ ಅಷ್ಟೇ ನಮ್ಗೆ. ಮತ್ತೆ ನೀವು ಅತಿಥಿ ಕಲಾವಿದರಾಗಿ ಎಲ್ಲ ಕಡೆ ಹೋಗಿ ಎಲ್ಲ ಕಡೆ ಹೋಗ್ತೀರಿ, ಎಲ್ಲ ಕಡೆ ಹೋಗ್ತೀರಿ.
ಎಲ್ಲ ಕಡೆ ಹೋಗ್ಬೋದು.
ಹಾಗೆ ಸರ್, ನಿಮ್ಮ ಸಿಗಂದೂರು ಮೇಳದ ಪಯಣ ಅಲ್ಲ ಸರ್, ಬಹಳ ಖುಷಿ ಇತ್ತು. ಅಂದ್ರೆ ಹೊಸ ಮೇಳ ಅದು ನಿಜವಾಗಿ. ನಿಮಗೂ ನೀವು ಪ್ರಥಮ ಬಾರಿಗೆ ಹೋದ್ದಲ್ಲ ಸಿಗಂದೂರು?
ಈ ವರ್ಷ ಫಸ್ಟ್. ಹೌದು.
ಮೊದ್ಲು ಹಾಲಾಡಿಗೆ ಹೋಗಿದ್ರಿ ಅಷ್ಟೇ.
ಒಂದು ವರ್ಷ ಹೋಗಿದೆ ಅದು ಕೊರೋನಾ ಬರೋ ಟೈಮ್. ಅಂದ್ರೆ ಆ ವರ್ಷ ಫುಲ್ ಮೇಳ ಆಗ್ಲಿಲ್ಲ, ಫುಲ್ ತಿರುಗಾಟ ಆಗ್ಲಿಲ್ಲ. 3 ತಿಂಗಳಿಗೆ ಕೊರೋನಾ.
40-50 ಆಟದಲ್ಲಿ.
ಹೌದು.
ಆಗ್ಲಿ ಸರ್, ಬಹಳ ಖುಷಿ ಆಯ್ತು ನಮ್ಮೊಂದಿಗೆ ನೀವು ಸಿಗಂದೂರು ಮೇಳದ ಪಯಣವನ್ನು ಹಂಚಿಕೊಂಡ್ರಿ. ನಿಮ್ಗೆ ನಮ್ಮ ಚಾನೆಲ್ ಪರವಾಗಿ, ಅದೇ ರೀತಿ ವೀಕ್ಷಕರ ಪರವಾಗಿ ಪ್ರೀತಿಯ ಧನ್ಯವಾದಗಳು. Thank you.
ನಮಸ್ತೆ.
ನಮಸ್ತೆ. ಆತ್ಮೀಯ ವೀಕ್ಷಕರೇ, ಸಿಗಂದೂರು ಮೇಳದ ಪಯಣದ ಬಗ್ಗೆ ಉದಯ ಕಡ್ಬಾಲ್ ಸರ್ ಅವರು ಬಹಳ ವಿಸ್ತಾರವಾಗಿ ತಿಳಿಸಿದ್ದಾರೆ. ಅವರ ಖುಷಿಯಿಂದಲೇ ಅವರು ಹೋಗಿದ್ದಾರೆ. ಯಜಮಾನರು ತಿಳಿಸಿದ ಖುಷಿಯಿಂದ ಬದಲಾವಣೆಗಾಗಿ ಹೋಗಿದ್ದಾರೆ. ನಿಜವಾಗಿ ಬದಲಾವಣೆ ಬೇಕು, ಒಂದೇ ಏಕತಾನತೆ ಆಗಿಬಿಡುತ್ತೆ. ಆ ಬದಲಾವಣೆಗಾಗಿ ಅವರು ಹೋಗಿದ್ದಾರೆ. ಬಿಟ್ರೆ ಮುಂದೆ ಪೆರ್ಡೂರು ಮೇಳಕ್ಕೆ ಬರಬಹುದು, ಬರದೇನೆ ಇರಬಹುದು, ಹೇಗೆ ಅಂತ ಗೊತ್ತಿಲ್ಲ. ಖಂಡಿತವಾಗಿ ಬರ್ತಾರೆ, ಬರದೇ ಇರೋದಿಲ್ಲ. <laughs> ಹಾಗೆ ಈ ಎಪಿಸೋಡ್ ಅನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಪ್ರೀತಿಯ ಧನ್ಯವಾದಗಳು. ಅದೇ ರೀತಿ ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ ಭಾವಸ್ಪಂದನ. ನಮಸ್ಕಾರ.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.